ನಮ್ಮ ಪೂರ್ವಿಕರ ಆಹಾರ ಹೇಗಿತ್ತು, ಇವತ್ತು ಏನಾಗ್ತಾ ಇದೆ? ಮುಂಚೆ ಕಡಲೆ ಬೀಜ, ಎಳ್ಳು ತುಂಬ ಉಪಯೋಗಿಸ್ತಾ ಇದ್ರು. ಆದರೆ ನಾವು ಕಡಲೆ ಬೀಜ, ಎಳ್ಳು ಬಿಟ್ಟು ಪಿಜ್ಜಾ, ಬರ್ಗರ್ ಕಡೆ ಹೋಗಿರೋದ್ರಿಂದ ತುಂಬ ಅನಾರೋಗ್ಯಗಳನ್ನ ಆಹ್ವಾನ ಮಾಡ್ತಾ ಇದ್ದೀವಿ. ನಾವೇನ್ ಅನ್ಕೊಂತೀವಿ, ಈ ಪಿಜ್ಜಾ, ಬರ್ಗರ್, ಮೈದಾ ಹಿಟ್ಟಿನಿಂದ ತಯಾರು ಮಾಡಿರುವಂಥ ಪದಾರ್ಥಗಳಿಂದ ಆರೋಗ್ಯ ಬರುತ್ತೆ ಅಂತೇಳಿ ಯಾವ್ದಾವ್ದೋ ರುಚಿ, ಯಾವ್ದಾವ್ದೋ ಗೊತ್ತಿಲ್ದಿರೋ ರೀತಿಯಲ್ಲಿ ಕೆಮಿಕಲ್ಸ್ ಆ್ಯಡ್ ಮಾಡಿ, ಟೇಸ್ಟಿಂಗ್ ಪೌಡರ್ ಸಮೇತವಾಗಿ ಗ್ಲುಟಮೈನ್ ಇರೋದ್ರಿಂದ ಏನಾಗ್ತಾ ಇದೆ, ಪ್ರತಿಯೊಂದನ್ನು ಟೇಸ್ಟ್ ಮಾತ್ರ ಕಾಣಿಸುತ್ತೆ. ಕೊನೆಗೆ ಏನಾಗ್ತಾ ಇದೆ, ನಾವು ಇಲ್ದಿರೋ ರೀತಿಯಲ್ಲಿ ಅನಾರೋಗ್ಯಗಳನ್ನ ಆಹ್ವಾನ ಮಾಡಿ ನಮ್ಮನ್ನು ನಾವು ಕೆಮಿಕಲ್ಸ್ ಜೊತೆ ಜೀವನ ಮಾಡ್ತಾ ಇದೀವಿ. ಈ ಕೆಮಿಕಲ್ಸ್ನ ಜೀವನ ಮಾಡೋದ್ರಿಂದ ಖಂಡಿತವಾಗಿ ಉಪಯೋಗ ಇಲ್ಲ. ನಮ್ಗೆ ಉಪಯೋಗ ಆಗಬೇಕಾದ್ರೆ ಈಗ ಚಿಯಾ ಸೀಡ್ಸ್, ಫ್ಲೇಕ್ ಸೀಡ್ಸ್ ಇದೆಲ್ಲಾನು ನಮಗೂ ತುಂಬ ಉಪಯೋಗ ಆಗುತ್ತೆ. ಆದರೆ ಏನು ಅದನ್ನ ತಗೊಳ್ತಾ ಇಲ್ಲ ಪ್ರತಿಯೊಬ್ಬರೂ. ನಮ್ಮ ಪೂರ್ವಿಕರು ಮಾಡ್ತಾ ಇದ್ದಿದ್ದು ಎಳ್ಳುಂಡೆ, ಬರ್ಫಿ, ಕಡಲೆ ಬರ್ಫಿ, ಎಳ್ಳು ಬರ್ಫಿ ತುಂಬ ಉಪಯೋಗಿಸಿರೋದ್ರಿಂದ ಅವ್ರಿಗೆ ಅನಾರೋಗ್ಯ ಅನ್ನೋದು ಆಗ್ತಾ ಇರಲಿಲ್ಲ. ಪ್ಲಾಂಟ್ ಬೇಸ್ಡ್ ಆಯಿಲ್ಸ್ ಯಾವುದೇ ಇರಲಿ, ಅದು ನಮಗೂ ತುಂಬ ಉಪಯೋಗ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಅದನ್ನ ಕಡಿಮೆ ಮಾಡ್ತಾ ಇದ್ದೀವಿ. ಇದನ್ನ ದೈನಂದಿನ ಜೀವನಕ್ಕೆ ಬೇಡದಿರೋ ಒತ್ತಡ, ಆನಂದ ಇಲ್ದಿರೋ ರೀತಿಯಲ್ಲಿ ಮಾಡೋದ್ರಿಂದ ನಮಗೂ ರೋಗ ಇನ್ನಷ್ಟು ದ್ವಿಗುಣೀಕೃತ ಆಗ್ತಾ ಇದೆ. ಆಹಾರ ಪದಾರ್ಥಗಳಲ್ಲಿ ನಾವು ತಿನ್ನೋ ಆಹಾರ ಟೈಮ್ ಪ್ರಕಾರ ತಿಂದಾಗ, ಟೈಮ್ ಬೆಳಗ್ಗೆ 5ರಿಂದ 6 ಗಂಟೆ ಅನ್ನೋದು ಎದ್ದೇಳೋದೇ ಇಲ್ಲ. ನಮ್ಮ ಮಿನಿಮಮ್ 7 ಗಂಟೆ ಒಳಗಡೆ ಯಾವುದೇ ತಿಂಡಿ ತಿನ್ನಬೇಕು. ಮಧ್ಯಾಹ್ನ 12ರಿಂದ 1 ಗಂಟೆ, ಸಂಜೆ 5ರಿಂದ 6 ಗಂಟೆ ಒಳಗಡೆ ಮಾಡಿದ್ದಾಗ ನಮಗೂ 100ಕ್ಕೆ 100 ಭಾಗ ಉಪಯೋಗ ಇದೆ. ಆದರೆ ನಾವು ಅದು ಮಾಡ್ತಾ ಇಲ್ಲ. ಏನು ಮಾಡ್ತೀವಿ, ರಾತ್ರಿ 11 ಗಂಟೆ, 12 ಗಂಟೆ ತಿನ್ನೋದು, ಮಲಗುವಾಗ 1 ಗಂಟೆ, 2 ಗಂಟೆ ಮೇಲೆ ರಾಕ್ಷಸ ರೀತಿಯಲ್ಲಿ ನಾವು ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ತಾ ಇದೀವಿ. ಇದು 100ಕ್ಕೆ 100 ಭಾಗ ಅನಾರೋಗ್ಯಕ್ಕೆ ನಾವಾಗಿ ನಾವು ದುಡ್ಡು ಕೊಟ್ಟು ತಗೊಳ್ತಾ ಇರುವಂತ ಒಂದು ವಿಷಯ ಆಗ್ತಾ ಇದೆ. ಈ ವಿಷಯನ ನಾವು ಎಷ್ಟು ಕಡಿಮೆ ಮಾಡ್ಕೊಳ್ತೀವೋ ಅಷ್ಟು ಆರೋಗ್ಯಕರವಾಗಿ ಆನಂದಮಯವಾದ ಜೀವನ ಮಾಡೋ ದಾರಿ ಆಗುತ್ತೆ.